ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಶೀಘ್ರವೇ ಒಂದು ಶಸ್ತ್ರಚಿಕಿತ್ಸೆ ನಡೆಯೋ ಸಾಧ್ಯತೆಯಂತೂ ಕಾಣಿಸ್ತಾ ಇದೆ. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರ್ರಚನೆ ಆಗುತ್ತಾ ಅನ್ನೋ ಗುಸುಗುಸು ಕೂಡ ಕೇಳಿ ಬರ್ತಾ ಇದೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋದು ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶೇಕಡ ಐವತ್ತರಷ್ಟು ಸಚಿವರು ಚೇಂಜ್ ಆಗೋ ಚಾನ್ಸಸ್ ಅಂತೂ ಇದ್ದೇ ಇದೆ. ಹಾಗೇನೆ ಹೊಸಬರಿಗೆ ಸಂಪುಟದಲ್ಲಿ ಅವಕಾಶ ನೀಡೋ ಸಾಧ್ಯತೆಗಳು ಕೂಡ ದೆಹಲಿಯಿಂದಾನೇ ಬರ್ತಾ ಇರೋ ವರ್ತಮಾನಗಳ ಮಾಹಿತಿ ಅಂತ ಹೇಳ್ಬಹುದು. ಈಗಾಗಲೇ ಹದಿನೈದಕ್ಕೂ ಹೆಚ್ಚು ಮಂತ್ರಿಗಳು ಪಕ್ಷದ ಕೆಲಸಕ್ಕೆ ನಿಯೋಜಿತರಾಗಿ ಅಷ್ಟೇ ಮಂದಿ ಶಾಸಕರು ಮಂತ್ರಿಗಳಾಗ್ತಾರೆ ಅಂತ ಹೇಳ್ಬಹುದು. ಅಂದ್ಹಾಗೆ ಇಲ್ಲಿ ತನಕ ಮಂತ್ರಿಮಂಡಲ ಪುನರ್ರಚನೆ ವಿಷಯವನ್ನ ಅಧಿಕಾರ ಹಂಚಿಕೆಗೆ ತಳುಕು ಹಾಕಲಾಗ್ತಾ ಇತ್ತು. ಅಂದ್ರೆ ಎರಡೂವರೆ ವರ್ಷ ಕಳೆದ ಮೇಲೆ ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿತಾರೆ, ಅವರ ಜಾಗಕ್ಕೆ ಬೇರೆಯವರು ಬಂದ ಕಾಲಕ್ಕೆ ಸಂಪುಟ ಪುನರ್ರಚನೆ ಕಾರ್ಯ ನಡೆಯುತ್ತೆ ಅನ್ನೋ ಮಾತು ದಟ್ಟವಾಗಿತ್ತು. ಇದರ ಮಧ್ಯೆ ತಮ್ಮ ಸಂಪುಟದಲ್ಲಿರೋ ಕೆಲವು ಮಂತ್ರಿಗಳ ವಿಷಯದಲ್ಲಿ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಬೇಸರ ಇದ್ರೂ ಕೂಡ ಅವರನ್ನ ಕೈ ಬಿಟ್ಟು ಬೇರೆಯವರನ್ನ ಆ ಜಾಗದಲ್ಲಿ ಕೂರಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಹೀಗಾಗಿ ಅವರ ಆಪ್ತರು ಇದ್ರ ಬಗ್ಗೆ ಅಷ್ಟೊಂದು ಎಕ್ಸೈಟ್ ಆಗಿಲ್ಲ, ಅಂದ್ರೆ ಸಿದ್ದರಾಮಯ್ಯನವರ ಬಣದವರು. ಆದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೊಂದು ದೊಡ್ಡ ಬದಲಾವಣೆಗೆ ಕಾರಣ ಆಗ್ಬಹುದು ಅಂತ ಹೇಳ್ಬೋದು. ಈಗ ರೀಸೆಂಟ್ ಆಗಿ ಒಂದು ತಿಂಗಳಿನಿಂದಾನೇ ಇದ್ರ ಬಗ್ಗೆ ಹೆಚ್ಚು ಚರ್ಚೆಗಳಾಗ್ತಾ ಇದೆ. ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಗುಸುಗುಸು ಚರ್ಚೆಗಳು ನಡೀತಾ ಇರುವಾಗ್ಲೇ ಸಲೀಂ ಅಹಮದ್ ಅವರು ರೀಸೆಂಟ್ ಆಗಿ ಒಂದು ಹೇಳಿಕೆ ಕೊಟ್ಟಿದ್ರು. ಅದು ಕೂಡ ಒಂದ್ ರೀತಿ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಸಂಪುಟದಿಂದ ಯಾರಿಗೆ ಕೊಕ್ಕೊಡ್ತಾರೆ ಅನ್ನೋ ಆತಂಕ ಸಚಿವರಲ್ಲಿ ಈಗಾಗಲೇ ಶುರುವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟದ ಸಚಿವರಿಗೆ ಢವ ಢವ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿದೆ. ಹಾಗೆ ಇವತ್ತಿನ ಸದ್ಯದ ಸಿಚುವೇಶನ್ ಹೇಳೋದಾದ್ರೆ, ನೀವು ಯಾರನ್ನಾದ್ರೂ ಸಂಪುಟದಿಂದ ಕೈ ಬಿಟ್ರೆ ಅವರಿಗೆ ಭ್ರಷ್ಟಾಚಾರಿ ಅನ್ನೋ ಹಣೆಪಟ್ಟಿ ತಗಲತ್ತೆ. ಹೀಗಾಗಿ ಅವರನ್ನ ಕೈಬಿಟ್ಟು ಬೇರೆಯವರನ್ನ ಸಂಪುಟಕ್ಕೆ ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ಕಾಲ ಕಾಯ್ಬೇಕು. ಎರಡೂವರೆ ವರ್ಷ ಕಳೆದ ಮೇಲೆ ಸಂಪುಟ ಪುನರ್ರಚನೆಗೆ ಕೈ ಹಾಕಿ ಅನ್ನೋದು ಆಪ್ತರ ಸಲಹೆ ಕೂಡ ಆಗಿತ್ತು. ಆದ್ರೆ ಅವರ ಈ ಸಲಹೆಯನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡಿರೋ ಸಿದ್ದರಾಮಯ್ಯನವರು ಮುಜುಗರಕ್ಕೆ ಸಿಲುಕ್ಬೇಕಾಯ್ತು. ಕಾರಣ, ಎರಡೂವರೆ ವರ್ಷ ಕಳೆದ ನಂತರವೇ ನಾಯಕತ್ವ ಬದಲಾವಣೆ ಗ್ಯಾರಂಟಿ ಅನ್ನೋ ವಿಷಯ ಈಗ ಮುನ್ನೆಲೆಗೆ ಬರ್ತಾ ಇದೆ. ಇನ್ನೇನು ನವೆಂಬರ್ ಡಿಸೆಂಬರ್ ನಲ್ಲಿ ಸಂಪುಟ ಪುನರ್ರಚನೆ ಸಾಧ್ಯತೆಯಂತೂ ಇದ್ದೇ ಇದೆ. ಎಂಟರಿಂದ ಹತ್ತರಷ್ಟು ಸಚಿವರನ್ನ ಚೇಂಜ್ ಮಾಡಿ ಆ ಜಾಗಕ್ಕೆ ಹೊಸ ಮುಖಗಳನ್ನ ಸೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪ್ಲಾನ್ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಅಂತಿಮ ನಿರ್ಧಾರವನ್ನ ಹೈಕಮಾಂಡ್ ನಾಯಕರು ಕೂಡ ತೆಗೆದುಕೊಳ್ತಾರೆ. ಈಗಾಗಲೇ ಸಾಲು ಸಾಲು ಆರೋಪ ಕೇಳಿ ಬಂದಿದ್ದು, ಈಗ ಆಡಳಿತಕ್ಕೆ ಹೊಸ ವೇಗದ ಅನಿವಾರ್ಯತೆ ಬಿದ್ದಿದೆ. ಸಂಪುಟ ಪುನರ್ರಚನೆ ಶೀಘ್ರದಲ್ಲೇ ನೆರವೇರೋ ಸಾಧ್ಯತೆ ಕೂಡ ಜಾಸ್ತಿ ಆಗ್ತಾ ಇದೆ. ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಸಂಪುಟ ಪುನರ್ರಚನೆಯಂತೂ ಕನ್ಫರ್ಮ್ ಅಂತ ಹೇಳ್ಬೋದು.
ಸಿದ್ದರಾಮಯ್ಯನವರ ಸಂಪುಟಕ್ಕೆ ಎಂಟರಿಂದ ಹತ್ತರಷ್ಟು ಸಚಿವರನ್ನ ಕೈಬಿಟ್ಟು ಹೊಸ ಮುಖಗಳನ್ನ ಸೇರ್ಪಡೆ ಮಾಡುವ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇದೆ. ಹೀಗಾಗಿ ಅಂತಿಮ ನಿರ್ಧಾರವನ್ನ ಇಲ್ಲಿ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ಮಟ್ಟದಲ್ಲಿ ಅಸಮರ್ಥ ಸಚಿವರನ್ನ ಕೈಬಿಡೋದೇ ಈಗ ಚರ್ಚೆಗೆ ಕಾರಣ ಆಗಿರೋದು. ಸಚಿವರ ಸಾಮರ್ಥ್ಯದ ಬಗ್ಗೆ ವರಿಷ್ಠರಿಗೆ ಕೆಪಿಸಿಸಿ ಉಸ್ತುವಾರಿ ವರದಿಯನ್ನ ತರಿಸ್ಕೊಂಡಿದ್ದಾರೆ. ಹಾಗೆ ಎರಡು ವರ್ಷಗಳಲ್ಲಿ ಯಾವ್ಯಾವ ಸಚಿವರ ಕಾರ್ಯವೈಖರಿ ಹೇಗಿದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಕೂಡ ಗಮನ ಇಟ್ಟಿದೆ. ಹೀಗಾಗಿ ಅಲ್ಲಿ ತನಕ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಅವಕಾಶ ಕೊಡ್ತಾ ಇಲ್ಲ ಅನ್ನೋ ಮಾತು ಕೂಡ ಇದೆ. ಆದ್ರೆ ದಿಲ್ಲಿಯಿಂದ ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇರೋ ವರ್ತಮಾನದ ಪ್ರಕಾರ ಅಧಿಕಾರ ಹಂಚಿಕೆಯ ಮಾತಿಗೂ ಸಂಪುಟ ಪುನರ್ರಚನೆಗೂ ಸಂಬಂಧ ಇಲ್ಲ. ಅದೇ ರೀತಿ ಸಂಪುಟದಿಂದ ಹೊರಗಿರುವ ಅರ್ಹರಿಗೆ ಜಾಗ ಮಾಡಿಕೊಡೋದಕ್ಕೆ ಅನೇಕರಿಗೆ ಕೊಕ್ಕು ಕೊಡದೆ ಬೇರೆ ವಿಧಿ ಇಲ್ಲ ಅನ್ನೋದು ಕಾಂಗ್ರೆಸ್ ವರಿಷ್ಠರ ಯೋಚನೆ. ಪರಿಣಾಮ ಮಂತ್ರಿಗಿರಿಗಾಗಿ ಲಾಬಿ ಮಾಡ್ತಾ ಇರೋ ಶಾಸಕರು ಈಗಾಗ್ಲೇ ದಿಲ್ಲಿ ಲೆವೆಲ್ನಲ್ಲಿ ತಮ್ಮ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಹಾಗೆ ಸಂಪುಟದಿಂದ ತಮ್ಗೆ ಗೇಟ್ ಪಾಸ್ ಸಿಗುತ್ತೆ ಅನ್ನೋ ಆತಂಕಕ್ಕೆ ಒಳಗಾದವರು ಬಚಾವಾಗುವುದಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಂದ್ಹಾಗೆ ಈ ವರ್ಷದ ಅಂತ್ಯಕ್ಕೆ ನಡೆಯುವಂತಹ ಪುನರ್ರಚನೆ ಸಂದರ್ಭದಲ್ಲಿ ಮಂತ್ರಿಗಳಾಗಲಿರೋರ ಪೈಕಿ ಹಿರಿಯರು ಅಂತಂದ್ರೆ ಆರ್ ವಿ ದೇಶಪಾಂಡೆ ಸೀನಿಯಾರಿಟಿ ಹಾಗೆ ಪವರ್ನ ದೃಷ್ಟಿಯಿಂದ ದೇಶಪಾಂಡೆಯವರು ಆ ಮಂತ್ರಿ ಆಗ್ಬೇಕಾಗಿತ್ತು ಮೊದ್ಲೇನೆ. ಎಷ್ಟೇ ಆದ್ರೂ ಈ ಹಿಂದೆ ಕೆಪಿಸಿಸಿಯನ್ನ ಮುನ್ನಡೆಸಿದ ಹಾಗೆ ಅನೇಕ ಸಲ ಮಂತ್ರಿಯಾಗಿ ಕೆಲಸ ಮಾಡಿರೋ ದೇಶಪಾಂಡೆ ಅವರು ತಮ್ಮನ್ನ ತಾವು ಸಿಎಂ ಮೆಟೀರಿಯಲ್ ಅಂತಾನೆ ಘೋಷಿಸಿಕೊಂಡು ಅನೇಕ ಕಾಲವೇ ಆಗ್ ಹೋಗಿದೆ. ಪಕ್ಷದಲ್ಲಿ ಅಧಿಕಾರ ಹಂಚಿಕೆಯ ಮಾತು ಸುನಾಮಿಯಂತೆ ಮೇಲೆದ್ದ ಸಂದರ್ಭದಲ್ಲೂ ಕೂಡ ದಿಲ್ಲಿಗೆ ಹೋಗಿದ್ದ ದೇಶಪಾಂಡೆ ಅವರು ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮೀಟ್ ಮಾಡಿದ್ರು. ಹಾಗೆ ತಮ್ಮ ಇಂಗಿತವನ್ನ ನೇರವಾಗಿ ಹೇಳ್ಕೊಂಡಿದ್ರು. ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಿಂದ ಕೆಳಗಿಳಿಯೋದು ನಿಜ ಆದ್ರೆ ಆ ಜಾಗಕ್ಕೆ ನೀವ್ ಬನ್ನಿ, ಇಲ್ಲ ಅಂದ್ರೆ ಸಿಎಂ ಹುದ್ದೆಯನ್ನ ನನಗ್ ಕೊಡಿ ಅಂತ ಹೇಳ್ ಬಂದಿದ್ರು. ಹೀಗೆ ಸಿಎಂ ಆಗೋ ಬಯಕೆಯನ್ನ ಮುಂದಿಟ್ಟು ಬಂದಿದ್ದ ದೇಶಪಾಂಡೆ ಅವರಿಗೆ ಮಿನಿಮಮ್ ಮಂತ್ರಿಗಿರಿಯಾದ್ರೂ ಸಿಗದೆ ಇದ್ರೆ ಹೇಗೆ ಅನ್ನೋ ಲೆಕ್ಕಾಚಾರ. ಹಾಗಂತಾನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪುನರ್ರಚನೆ ಸಂದರ್ಭದಲ್ಲಿ ದೇಶಪಾಂಡೆ ಅವರು ಮಂತ್ರಿಯಾಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹಾಗೇನೆ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಸೇರುವ ಹಿರಿಯ ನಾಯಕರು ಅಂದ್ರೆ ಬಿ ಕೆ ಹರಿಪ್ರಸಾದ್. ಕೆಲವು ದಿನಗಳ ಹಿಂದೆ ಮಂತ್ರಿಮಂಡಲದಲ್ಲಿರೋ ಎನ್ ಎಸ್ ಬೋಸರಾಜು ಅವರನ್ನ ವಿಧಾನ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ತಂದು ಬಿ ಕೆ ಹರಿಪ್ರಸಾದ್ ಅವರನ್ನ ಸಂಪುಟಕ್ಕೆ ತೆಗೆದುಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಬಯಸಿದ್ರು ಕೂಡ ಎರಡೂವರೆ ವರ್ಷ ಮುಗಿಲಿ ಅನ್ನೋ ವರಿಷ್ಠರ ಮಾತಿಗೆ ಕಟ್ಟು ಬಿದ್ದು ಸುಮ್ಮನೆ ಆಗಿದ್ರು. ಆದ್ರೆ ಈ ಸಲ ಹರಿಪ್ರಸಾದ್ ಅವರು ಮಂತ್ರಿಮಂಡಲಕ್ಕೆ ಸೇರೋದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇನ್ನು ಸಿದ್ದರಾಮಯ್ಯ ಅವರ ಸಂಪುಟಕ್ಕೆ ಸೇರುವಂತಹ ಹಿರಿಯ ಶಾಸಕರಲ್ಲಿ ಅಪ್ಪಾಜಿ ನಾಡಗೌಡ ಕೂಡ ಒಬ್ರು. ಅನೇಕ ಸಲ ಶಾಸಕರಾಗಿ ಆಯ್ಕೆಯಾದ್ರೂ ಕೂಡ ಮಂತ್ರಿಗಿರಿಯಿಂದ ದೂರಾನೇ ಉಳ್ಕೊಳ್ತಾ ಇರೋ ನಾಡಗೌಡ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ತರೋದು ಸಿದ್ದರಾಮಯ್ಯನವರ ಆಸೆಯಾಗಿತ್ತು. ಆದ್ರೆ ಅದು ನನಸಾಗ್ಲಿಲ್ಲ. ಹೀಗಾಗಿ ಸದ್ಯಕ್ಕೆ ನಾಡಗೌಡರು ಸಂಪುಟಕ್ಕೆ ಸೇರ್ಲಿ ಅನ್ನೋದು ಸಿದ್ದರಾಮಯ್ಯನವರ ಲೆಕ್ಕಾಚಾರ. ಇದರ ಮಧ್ಯೆ ಹಾಲಿ ಸಂಪುಟದಲ್ಲಿರೋ ಅಲ್ಪಸಂಖ್ಯಾತರ ಪೈಕಿ ಒಬ್ಬರನ್ನ ತೆಗೆದು ಸಲೀಂ ಅಹಮದ್ ಅವರನ್ನ ಸೇರಿಸಿಕೊಳ್ಳೋ ಲೆಕ್ಕಾಚಾರ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರಿಗಿದೆ. ಸಿದ್ದರಾಮಯ್ಯನವರ ಸಂಪುಟಕ್ಕೆ ಸಲೀಂ ಅಹಮದ್ ಅವರು ಸೇರ್ಲಿ ಅನ್ನೋದು DK Shivakumar ಅವರ ಇಚ್ಛೆ ಆಗಿದ್ರು ಕೂಡ ಅದು ಸಾಧ್ಯ ಆಗಿರ್ಲಿಲ್ಲ. ಇನ್ನು ರಾಜೀವ್ ಗಾಂಧಿಯವರ ಕಾಲದಲ್ಲೇನೆ ಬೆಳಕಿಗೆ ಬಂದು ಪ್ರಭಾವಿಯಾಗಿದ್ದ ಸಲೀಂ ಅಹಮದ್ ಯಾವತ್ತೂ ಮಂತ್ರಿ ಆಗ್ಬೇಕಾಗಿತ್ತು. ಆದ್ರೆ ಈಗ ಅವರಿಗೆ ಮಂತ್ರಿಯಾಗೋ ಕಾಲ ಕೂಡಿ ಬಂದ ಹಾಗೆ ಕಾಣಿಸ್ತಾ ಇದೆ. ಇನ್ನು ಮೈಸೂರು ಜಿಲ್ಲೆಯಿಂದ ಮಂತ್ರಿಗಳಾಗಿರೋರಲ್ಲಿ ಒಬ್ಬರನ್ನ ಕೈಬಿಟ್ಟು ಮತ್ತೊಬ್ಬ ನಾಯಕ ತನ್ವೀರ್ ಸೇಠ್ ಅವರನ್ನ ಮಂತ್ರಿಮಂಡಲಕ್ಕೆ ಸೇರಿಸೋದು ಬಹುತೇಕ ನಿಶ್ಚಿತ ಅಂತ ಹೇಳ್ಬೋದು. ಅಂದಹಾಗೆ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಟೈಮ್ನಲ್ಲಿ ತನ್ವೀರ್ ಸೇಠ್ ಅವರು ಮಂತ್ರಿಯಾಗ್ಬೇಕಾಗಿತ್ತು. ಆದ್ರೂ ಆ ಸಂದರ್ಭದಲ್ಲಿ ಅವರು ಸಿದ್ದು ವಿರೋಧಿ ಕ್ಯಾಂಪ್ನಲ್ಲಿದ್ರು. ಪರಿಣಾಮ ಸುರ್ಜೇವಾಲಾ ಅವರಂತವರು ಬಯಸಿದ್ರು ಕೂಡ ತನ್ವೀರ್ ಸೇಠ್ಗೆ ಅದು ಒಲಿದಿರ್ಲಿಲ್ಲ. ಆದ್ರೆ ತನ್ವೀರ್ ಸೇಠ್ ಈಗ ಸಿದ್ದು ಕ್ಯಾಂಪಿಗೆ ನುಗ್ಗಿದ್ದಾರೆ. ಮತ್ತದೇ ಕಾರಣಕ್ಕೆ ಅವರು ಮಂತ್ರಿಯಾಗೋದು ಕೂಡ ಕನ್ಫರ್ಮ್ ಅಂತ ಹೇಳ್ಬೋದು. ಇದರ ಮಧ್ಯೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯ ಶಾಸಕ ಬಿ ಕೆ ಸಂಗಮೇಶ್ ಈ ಸಲ ಮಂತ್ರಿಯಾಗೋದು ಬಹುತೇಕ ಕನ್ಫರ್ಮ್ ಅಂತಾನೆ ಹೇಳಲಾಗ್ತಾ ಇದೆ. ನಾಲ್ಕು ಸಲ ಶಾಸಕರಾದ್ರೂ ಕೂಡ ಸಂಗಮೇಶ್ ಅವರಿಗೆ ಮಂತ್ರಿಯಾಗೋ ಅವಕಾಶ ಸಿಕ್ಕಿಲ್ಲ. ಆದ್ರೆ ಈ ಸಲ ಅನೇಕ ಅವಕಾಶಗಳು, ಅಂಶಗಳು ಪ್ಲಸ್ ಆಗಿರೋದ್ರಿಂದ ಮಂತ್ರಿಯಾಗೋ ಅವಕಾಶಗಳು ಹೆಚ್ಚು ಅಂತ ಹೇಳ್ಬೋದು. ಇನ್ನು ಮಂತ್ರಿಗಿರಿಗಾಗಿ ಜಪಿಸ್ತಾನೆ ಇರೋ ಬಸವರಾಜ ರಾಯರೆಡ್ಡಿ ಕೂಡ ಈ ಸಲ ಮಂತ್ರಿಯಾಗಬಹುದು. ಈ ಹಿಂದೆ ಜನತಾದಳ ಸರ್ಕಾರದಿಂದ ಹಿಡಿದು ಅನೇಕ ಸಲ ಮಂತ್ರಿಯಾಗಿ ಕೆಲಸ ಮಾಡಿರೋ ರಾಯರೆಡ್ಡಿ ಅವರು ಕಳೆದ ಬಾರಿಯೇ ಮಂತ್ರಿಯಾಗಬೇಕಾಗಿತ್ತು. ಆದ್ರೆ Rahul Gandhi ಅವರು ರಾಯಚೂರಿನ ಬೋಸರಾಜು ಅವರು ಮಂತ್ರಿಯಾಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ರಿಂದ ರಾಯರೆಡ್ಡಿ ಅವರ ಹೆಸರು ಹಿಂದೆ ಹೋಯ್ತು. ಆದ್ರೆ ಈ ಸಲ ಅವರು ಮಂತ್ರಿಯಾಗೋದು ಬಹುತೇಕ ನಿಶ್ಚಿತ. ಇನ್ನು ಕೋಲಾರ ಜಿಲ್ಲೆಯಿಂದ ನಾರಾಯಣ ಸ್ವಾಮಿ ಅಥವಾ ರೂಪಕಲಾ ಅವರ ಹೆಸರು ಮಂತ್ರಿಗಿರಿ ರೇಸ್ನಲ್ಲಿದೆ. ಇದೇ ರೀತಿ ಕೊಡಗು ಜಿಯಾ ಪೊನ್ನಣ್ಣ ಹಾಗೆ ಚಳ್ಳಕೆರೆಯ ರಘುಮೂರ್ತಿ ಮತ್ತೆ ಬಳ್ಳಾರಿಯ ನಾಗೇಂದ್ರ ಅವರು ಕೂಡ ಮಂತ್ರಿಗಿರಿಗೆ ಹತ್ತಿರವಾಗಿರುವುದರಿಂದ ಉತ್ತರ ಕರ್ನಾಟಕದ ಪ್ಯಾಕೆಟ್ನಿಂದ ಹಂಪನಗೌಡ ಅವರ ಹೆಸರು ಕೂಡ ಮಂತ್ರಿಗಿರಿಗೆ ಹತ್ತಿರವಾಗ್ತಾ ಇದೆ. ಹೀಗೆ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಸೇರೋರ ಬ್ರಿಗೇಡ್ ಅಂತೂ ಒಂದ್ ಕಡೆ ರೆಡಿ ಆಗ್ತಾ ಇದೆ, ಇನ್ನೊಂದು ಕಡೆ ಹೊರಬೀಳೋರ ಪಡೆ ಕೂಡ ರೆಡಿ ಆಗ್ತಾ ಇದೆ. ಈ ಪೈಕಿ ಸಂಪುಟಕ್ಕೆ ಸೇರೋರ ಹೆಸರುಗಳನ್ನ ಗಮನಿಸಿದ್ರೆ ಸಂಪುಟದಿಂದ ಹೊರಬೀಳೋರು ಕೂಡ ಯಾರು ಅನ್ನೋದನ್ನ ನೋಡ್ಬೇಕಾಗತ್ತೆ. ಉದಾಹರಣೆಗೆ ಆರ್ ವಿ ದೇಶಪಾಂಡೆ ಅವರ ಹೆಸರನ್ನೇ ಗಮನಿಸಿ ಹೇಳೋದಾದ್ರೆ ಅವರನ್ನ ಸಂಪುಟಕ್ಕೆ ಸೇರಿಸ್ಕೊಂಡ್ರೆ ಏಕಕಾಲಕ್ಕೆ ಬ್ರಾಹ್ಮಣ ಕೋಟ ಹಾಗೆ ಕಾರವಾರದ ಜಿಯಾ ಕೋಟ ಭರ್ತಿಯಾಗತ್ತೆ ಅನ್ನೋದು ವರಿಷ್ಠರ ಲೆಕ್ಕಾಚಾರ. ಈ ಲೆಕ್ಕಾಚಾರದ ಆಳಕ್ಕಿಳಿದ್ರೆ ಸಂಪುಟದಿಂದ ಹೊರಬೀಳೋರ ಮುಖ ಬಹುತೇಕ ಸ್ಪಷ್ಟವಾಗುತ್ತೆ. ಉಳಿದಂತೆ ಸಂಪುಟದಲ್ಲಿ ಭದ್ರವಾಗಿರೋ ಮತ್ತೊಂದು ಬ್ರಿಗೇಡ್ನ ರೂಪ ಕೂಡ ಸ್ಪಷ್ಟವಾಗಿದೆ. ಈ ಬ್ರಿಗೇಡ್ನಲ್ಲಿ ಘಟಾನುಘಟಿ ನಾಯಕರೇ ಇದ್ದಾರೆ. ನಿಮಗೆ ಗೊತ್ತಿದೆ, D K Shivakumar, doctor G Parameshwar, doctor H C Mahadevappa, Ramalinga Reddy, Satish Jarkiholi, M B Patil, K J George, Santosh Lad, Priyank Kharge, Krishna Byregowda, Zameer Ahmed, S S Mallikarjun, Eshwar Khandre ಇವರೆಲ್ಲ ಸಿದ್ದು ಬ್ರಿಗೇಡ್ನಲ್ಲಿ ಭದ್ರವಾಗಿದ್ದಾರೆ. ಇನ್ನು ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಮುಂದಾಗಿರೋದ್ರಿಂದ ಉಳಿದ ಅವಧಿಯಲ್ಲಿ ಆಡಳಿತಕ್ಕೆ ವೇಗ, ಪುನರ್ರಚನೆ ಅನಿವಾರ್ಯ ಅಂತ ಹೇಳ್ಬೋದು. ಸದ್ಯ ಡಜನ್ಗೂ ಹೆಚ್ಚಿನ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕಲ್ಪಿಸೋದ್ರ ಬಗ್ಗೆ ಸಮಾಲೋಚನೆ ನಡೀತಾ ಇದೆ. ಆದ್ರೆ ಖಾಲಿ ಇರೋ ಸ್ಥಾನಗಳ ಭರ್ತಿ ಮಾಡೋದ್ರ ಜೊತೆಗೆ ಮೂರ್ನಾಲ್ಕು ಮಂದಿಯ ಬದಲಾವಣೆಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಒಲವು ತೋರಿಸಿದ್ದಾರೆ. ಇತ್ತ ಮಾಸ್ ಇಮೇಜ್ ನಿಂದ ಗೊಂದಲ ಸೃಷ್ಟಿಯಾಗತ್ತೆ ಅನ್ನೋ ಆತಂಕದಿಂದ ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರ್ರಚನೆಗೆ ಸಿಎಂ ಆಸಕ್ತಿ ತೋರಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸಂಪುಟದಿಂದ ಯಾರನ್ನ ಹೊರಗಡೆ ಕಳಿಸಬಹುದು ಅನ್ನುವಂತ ಒಂದಷ್ಟು ಹೆಸರುಗಳನ್ನ ನೋಡೋದಾದ್ರೆ M C Sudhakar, Rahim Khan, S S Bosaraju, K H Muniyappa, D Sudhakar, Madhu Bangarappa, Lakshmi Hebbalkar, Shivananda Patil, ಹೀಗೆ ಇವರೆಲ್ಲ ಸಂಪುಟದಿಂದ ಹೊರಗುಳಿತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಅಂದ್ರೆ ಇವರಿಗೆ ಗೇಟ್ ಪಾಸ್ ಕೊಡೋ ಲಕ್ಷಣಗಳಂತೂ ಕೂಡ ಕಾಣಿಸ್ತಾ ಇದೆ. ಯಾಕೆಂದ್ರೆ ಹೊಸಬರಿಗೆ ಒಂದಷ್ಟು ಅವಕಾಶವನ್ನ ಕೊಡ್ಲೇಬೇಕು ಅಂತಿದ್ರೆ ಇಲ್ಲಿ ಇದ್ದವರ ಜಾಗ ಕೂಡ ಖಾಲಿ ಮಾಡ್ಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಹೆಸರು ಕೇಳಿ ಬರ್ತಾ ಇದೆ. ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿದ್ದು ಸರ್ಕಾರದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗೋದಂತೂ ನಿಶ್ಚಿತ. ಸಂಪುಟದ ಪುನರ್ರಚನೆಯಿಂದ ಮತ್ತೆ ಸಾಕಷ್ಟು ಅಸಮಾಧಾನಗಳು ಕೂಡ ಸ್ಫೋಟವಾಗೋದು ಸಹಜ. ಇದನ್ನ ಸರ್ಕಾರ ಯಾವ ರೀತಿ ನಿಭಾಯಿಸುತ್ತೆ, ಎಲ್ಲರ ಮನವೊಲಿಕೆ ಮಾಡೋದು ಕೂಡ ಕಷ್ಟ. ಇದೆಲ್ಲದರ ಮಧ್ಯೆ ಸವಾಲಾಗಿರುವಂತಹ ಸಂಪುಟ ಪುನರ್ರಚನೆ ಯಾವ ರೀತಿಯಾಗಿ ನಡೆಯುತ್ತೆ ಕಾದು ನೋಡೋಣ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಯಾರಿರ್ಬೇಕು ಯಾರಿರ್ಬಾರ್ದು ಅನ್ನೋ ಅಭಿಪ್ರಾಯ ಏನಾದ್ರೂ ಇದ್ರೆ ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾಕೆ ಅನ್ನೋ ಕಾರಣವನ್ನು ಕೂಡ ಕೊಡಬಹುದು.